ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕನ್ನಡ ಮಿತ್ರರು ಯುಎಇ ಆಯೋಜನೆಯ ಕನ್ನಡ ಪಾಠಶಾಲೆ ದುಬೈಗೆ ಗಡಿನಾಡು ಸಾಧಕ ಅಂತಾರಾಷ್ಟ್ರೀಯ ಪುರಸ್ಕಾರ. ಅನಿವಾಸಿ ಯುವ ಪೀಳಿಗೆ ಕನ್ನಡ ಸಾಕ್ಷರತೆಯನ್ನ ಸಾರುವ ಕನ್ನಡ ಸಾಕ್ಷರತೆಯ ಮಹಾ ಅಭಿಯಾನವನ್ನ ಆರಂಭಿಸಿ ಜಾಗತಿಕ ಕನ್ನಡ ಕಲಿಕಾ ಚಳುವಳಿಯ ಹರಿಕಾರ ಅಂತ ಪ್ರಖ್ಯಾತರಾಗಿರುವ ಶಶಿಧರ್ ನಾಗರಾಜಪ್ಪ ಮತ್ತು ಅವರ ತಂಡವನ್ನ ದುಬೈ ಗಡಿನಾಡು ಉತ್ಸವ 2025ರಲ್ಲಿ ಪುರಸ್ಕರಿಸಿ ಗೌರವಿಸಲಾಗಿದೆ. ದುಬೈ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಯುಎಇ ಘಟಕ ಮತ್ತು ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರ ಇವರ ಜಂಟಿ ಆಶ್ರಯದಲ್ಲಿ ದುಬೈನ ಗ್ಲೆಂಡನ್ ಇಂಟರ್ನ್ಯಾಷನಲ್ ಸ್ಕೂಲ್ ಸಭಾಂಗಣದ ವೇದಿಕೆಯಲ್ಲಿ 4ನೇ ವರ್ಷದ ದುಬೈ ವಿಶೇಷ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಹೆಲ್ತ್ ಕೌನ್ಸಿಲಿಂಗ್ನ ಅಧ್ಯಕ್ಷರಾದ ಡಾಕ್ಟರ್ ಯುಟಿ ಇಫ್ತಿಕಾರ್ ಆಲಿ, ಕಾಸರಗೋಡಿನ ಶಾಸಕರಾದ ಎನ್ಎ ನೆಲ್ಲಿಕುನ್ನು, ಮಂಜೇಶ್ವರದ ಶಾಸಕರಾದ ಎಕೆಎಂ ಅಶ್ರಫ್, ಸುಬ್ಬಯ್ಯ ಕಟ್ಟಿ, ಅಮರದೀಪ ಕೊಲ್ಲೂರಾಯ, ಉದ್ಯಮಿ ರೊನಾಲ್ಡ್ ಮಾರ್ಟಿಸ್ ಮತ್ತು ಇತರ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಕನ್ನಡ ಪಾಠಶಾಲೆ ದುಬೈನ ಅಧ್ಯಕ್ಷರಾದ ಶ್ರೀ ಶಶಿಧರ್ ನಾಗರಾಜಪ್ಪ ಮತ್ತು ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರಾದ ಶಾಲಾ ಉಪಾಧ್ಯಕ್ಷ ಸಿದ್ದಲಿಂಗೇಶ್ ರೇವಪ್ಪ, ಕಾರ್ಯದರ್ಶಿ ಸುನೀಲ್ ಗಾವಾಸ್ಕರ್, ಮುಖ್ಯ ಸಂಚಾಲಕಿ ರೂಪಾ ಶಶಿಧರ್ ಮತ್ತು ಖಜಾಂಚಿ ನಾಗರಾಜ್ ರವರಿಗೆ ಕನ್ನಡ ಸಾಧಕ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. 2014ರಿಂದ ದುಬೈನಲ್ಲಿ ಅನಿವಾಸಿ ಭಾರತೀಯ ಮಕ್ಕಳಿಗೆ ಕನ್ನಡ ಭಾಷಾ ಬೋಧನೆಯನ್ನ ಉಚಿತವಾಗಿ ಮಾಡುತ್ತಾ ಬಂದಿರುವ ಕನ್ನಡ ಮಿತ್ರರು ಯುಎಇ ಆಯೋಜನೆಯ ಕನ್ನಡ ಪಾಠಶಾಲೆ ದುಬೈಗೆ ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮನ್ನಣೆ ದೊರೆತಿದೆ. ಶಶಿಧರ್ ನಾಗರಾಜಪ್ಪ ನೇತೃತ್ವದ ಶಾಲೆಯಲ್ಲಿ 20 ಶಿಕ್ಷಕಿಯರು ಮತ್ತು 100 ಸ್ವಯಂ ಸೇವಕರು ಉಚಿತವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕನ್ನಡ ಪಾಠಶಾಲೆ ದುಬೈನಲ್ಲಿ ಪ್ರಸ್ತುತ 1200 ಮಕ್ಕಳು ಉಚಿತ ಕನ್ನಡ ಭಾಷಾ ಶಿಕ್ಷಣ ಪಡೆಯುತ್ತಿದ್ದು, ವಿಶ್ವದ ಅತಿ ದೊಡ್ಡ ಹೊರನಾಡ ಕನ್ನಡ ಪಾಠಶಾಲೆ ಇದಾಗಿದೆ.
ವರ್ಷಗಳು ತುಂಬಿದೆ. 40 ಮಕ್ಕಳಿಂದ ಆರಂಭವಾದಂತಹ ಕನ್ನಡ ಪಾಠಶಾಲೆ ಇವತ್ತು 1250 ಮಕ್ಕಳಿಗೆ ಉಚಿತವಾಗಿ ಕನ್ನಡವನ್ನು ಕಲಿಸ್ತಾ ಇದೆ. ಅದಕ್ಕಾಗಿ 20 ಜನ ಶಿಕ್ಷಕಿಯರು ಮತ್ತು 100 ಜನ ಸ್ವಯಂ ಸೇವಕರು ಇದಕ್ಕೆ ಕಾರ್ಯ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯವನ್ನ ಮೆಚ್ಚಿ ಇವತ್ತು ನಮ್ಮ ಗಡಿನಾಡ ಸಾಂಸ್ಕೃತಿಕ ಅಕಾಡೆಮಿ ಏನಿದೆ, ನಮ್ಮ ಅಮರ್ ಅವರಾಗ್ಲಿ, ನಮ್ಮ ಸುಬ್ಬಯ್ಯ ಕಟ್ಟೆಯವರಾಗ್ಲಿ, ಈ ಒಂದು ಸೋಮಣ್ಣ ಬೇವಿನ ಮರದ ಎಲ್ಲರೂ ಸೇರಿ ನಮ್ಮನ್ನು ಗುರುತಿಸಿ ನಮ್ಮನ್ನ ಉತ್ತೇಜಿಸುವಂತ ಒಂದು ಕೆಲಸವನ್ನು ಇವತ್ತು ಮಾಡಿದ್ದೀರಾ. ಅದು ನಮಗಾಗಿ ನಮಗೆ ಬೇಕಾಗಿರುವಂತಹ ಒಂದು ಉತ್ತೇಜನ ಅಂದ್ರೆ ಈ ರೀತಿಯ ಒಂದು ಉತ್ತೇಜನ. ನಾನೊಬ್ಬನು ಮಾಡಿದ್ದಲ್ಲ ಈ ಶಾಲೆ, 100 ಜನ ಅದರ ಹಿಂದೆ ಇದ್ದಾರೆ. ಹಾಗಾಗಿ ನಮ್ಮ ತಂಡವನ್ನು ಇಲ್ಲಿ ಬಂದದ್ದನ್ನು ನೋಡಿದ್ದೀರಾ. ಅವರೆಲ್ಲರಿಗೂ ಸಹಕಾರ ಕೊಡಿ. ಮತ್ತೆ ನವೆಂಬರ್ 1ನೇ ತಾರೀಕಿನಿಂದ ಕನ್ನಡ ಪಾಠಶಾಲೆ ಆರಂಭ ಆಗ್ತಾ ಇದೆ. ಈಗಾಗಲೇ ರಿಜಿಸ್ಟ್ರೇಷನ್ ಓಪನ್ ಇದೆ. ನಿಮ್ಮ ಮಕ್ಕಳಿಗೆ 6ರಿಂದ 16ನೇ ವಯಸ್ಸಿನ ಯಾರದೇ ಮಕ್ಕಳಿದ್ರು ಕೂಡ ಅವರು ಯಾವುದೇ ಭಾಷೆ ಇರಲಿ, ಮಾತೃಭಾಷೆ, ನೀವು ಕನ್ನಡವನ್ನು ಕಲಿಸೋದಾದ್ರೆ ನಮ್ಮ ಕನ್ನಡ ಪಾಠಶಾಲೆಗೆ ಸೇರಿಸಬಹುದು. ಉಚಿತವಾಗಿ ಅವರಿಗೆ ಕನ್ನಡವನ್ನು ಕಲಿಸುವಂತ ಕೆಲಸವನ್ನ ನಾವು ಮಾಡ್ತಾ ಬಂದಿದ್ದೇವೆ, ಮಾಡ್ತಾ ಹೋಗ್ತೇವೆ. ನಮ್ಮ ಕನ್ನಡ ಪಾಠಶಾಲೆ ದುಬೈನ ಒಂದೇ ಒಂದು ಧ್ಯೇಯ ವಾಕ್ಯ ಇದೆ, ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು. ಮಾತೃಭಾಷೆ ಯಾವುದೇ ಇರ್ಬೋದು, ನಾವು ಪಂಚಭಾಷಾ ಸೂತ್ರವನ್ನು ನಾವು ಕನ್ನಡದಲ್ಲಿ ಹೇಳ್ತೇವೆ. ತುಳು, ಕೊಂಕಣಿ, ಬ್ಯಾರಿ, ಕೊಡವ ಮತ್ತು ಇನ್ನೊಂದು 5 ಭಾಷೆಗಳು. ಈ 5 ಭಾಷೆಗಳು ಯಾವುದೇ ನಿಮ್ಮ ಮಾತೃಭಾಷೆ ಇದ್ರೂ ಕೂಡ ಕನ್ನಡವನ್ನು ಕಲಿಯುವುದಾದ್ರೆ ನಾವು ಕಲಿಸೋದಕ್ಕೆ ಸಿದ್ಧರಿದ್ದೇವೆ. ಕನ್ನಡವನ್ನ ಬೆಳೆಸೋದಕ್ಕೋಸ್ಕರ, ಉಳಿಸೋದಕ್ಕೋಸ್ಕರವಾಗಿ, ನಮ್ಮ ಸಂಸ್ಕೃತಿನ ಉಳಿಸೋದಕ್ಕೋಸ್ಕರವಾಗಿ ನಾವು ಈ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಮತ್ತು ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಅದೇ ರೀತಿ ಕರ್ನಾಟಕ ಸಂಘ ದುಬೈನ ಅಧ್ಯಕ್ಷನಾಗಿರೋದ್ರಿಂದ ನಮ್ಮ UT Khader ಅವರು 9ನೇ ತಾರೀಕು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. UT Khader ಅವರ ಜೊತೆಗೆ ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬರಬೇಕು. ನಮ್ಮ UT Khader ಅಜಾತ ಶತ್ರು ಆದಂತಹ ಒಬ್ಬ ವ್ಯಕ್ತಿತ್ವದ ವ್ಯಕ್ತಿ ನಮ್ಮ ಜೊತೆಗೆ ಇರುವುದಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರ ಜೊತೆ ನಾವೆಲ್ಲರೂ ರಾಜ್ಯೋತ್ಸವವನ್ನು ನವೆಂಬರ್ 9ನೇ ತಾರೀಕು ಭಾನುವಾರ ಆಚರಣೆ ಮಾಡೋಣ ಅಂತೇಳಿ ಈ ಮೂಲಕ ಆಹ್ವಾನ ಕೊಡ್ತಾ ಇದ್ದೇನೆ. ಧನ್ಯವಾದ.
ಪುರಸ್ಕೃತರು ವ್ಯಕ್ತಿ ಅಲ್ಲ, ಇದು ಒಂದು ಸಂಸ್ಥೆ, ಕನ್ನಡ ಪಾಠಶಾಲೆ ದುಬೈ. ಇದರ ಶಶಿಧರ್ ನಾಗರಾಜಪ್ಪ ಅವರನ್ನ ವೇದಿಕೆಗೆ ಆತ್ಮೀಯವಾಗಿ ಆಹ್ವಾನಿಸ್ತಾ ಇದ್ದೇನೆ. ವಿದೇಶಿ ನೆಲದಲ್ಲಿ ಹುಟ್ಟಿ ಬೆಳೆಯುವ ಮಕ್ಕಳು ಕನ್ನಡ ಭಾಷಾ ಕಲಿಕೆಯಿಂದ ವಂಚಿತರಾಗುತ್ತಿರುವುದನ್ನು ಮನಗಂಡು ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು ಎಂದು ಸಾರಿ ಅನಿವಾಸಿ ಕನ್ನಡಿಗರಿಗೆ ಅವರ ತಂಡದವರು ಕೂಡ ದಯವಿಟ್ಟು ಬರಬೇಕು. ಅದರ ಸಂಚಾಲಕಿಯಾದಂಥ ಮುಖ್ಯ ಶಿಕ್ಷಕಿ ರೂಪಾ ಶಶಿಧರ್ ಅವರು ಹಾಗೂ ಅವರ ತಂಡದವರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಖಜಾಂಚಿಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು ಎಂದು ಸಾರಿ ಅನಿವಾಸಿ ಕನ್ನಡಿಗರ ಮಕ್ಕಳಿಗೆ ಕನ್ನಡ ಭಾಷಾ ಕಲಿಕೆಗೆ ಅವಕಾಶ ಕಲ್ಪಿಸಲು 2014ರಲ್ಲಿ ಉದಯವಾದದ್ದೇ ಕನ್ನಡ ಮಿತ್ರರು ಸಂಘಟನೆ ವತಿಯಿಂದ ಉಚಿತ ಕನ್ನಡ ಕಲಿಕಾ ಕೇಂದ್ರ ಕನ್ನಡ ಪಾಠಶಾಲೆ ದುಬೈ. ಈ ಪಾಠಶಾಲೆಯು ಯುಎಇ ಸೇರಿದಂತೆ ಗಲ್ಫ್ನ ವಿವಿಧ ದೇಶಗಳ ಸುಮಾರು 1250 ಮಕ್ಕಳಿಗೆ ಉಚಿತ ಕನ್ನಡ ಶಿಕ್ಷಣವನ್ನು ನೀಡುತ್ತಿದೆ. ಜೊತೆಗೆ ಕರ್ನಾಟಕದ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್, ಚತುರ ಶಾಲಾ ಉಪಕರಣಗಳನ್ನು ಒದಗಿಸಿ ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿದೆ. ಮಾತೃಭಾಷೆ ಎಂದರೆ ನಮ್ಮ ಪರಂಪರೆ, ನಮ್ಮ ಗುರುತಿನ ಭಾಗ. ಕನ್ನಡ ಪಾಠಶಾಲೆ ದುಬೈ ಅದನ್ನ ಜೀವಂತವಿರಿಸುತ್ತಿದೆ. ಇವರಿಗೆ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಹಾಗೂ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಡೀತಾ ಇರುವಂತಹ ಜಂಟಿಯಾಗಿ ನಡೆಯುತ್ತಿರುವ ಗಡಿನಾಡ ಉತ್ಸವ 2025ರಲ್ಲಿ ಸಾಧಕ ಸನ್ಮಾನವನ್ನ ನೀಡಿ ಗೌರವಿಸೋದಕ್ಕೆ ನಮ್ಮ ಇಡೀ ತಂಡ ಹೆಮ್ಮೆ ಪಡ್ತಾ ಇದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.